Emu, bureau, menu, plateau, lieu. You ಬಳಸ್ತೀವಿ. ಫ್ಲೂ, ಫ್ಲೂ ಅಂದರೆ ಕಾ ಜ್ವರ, ಬರ್ಡ್ ಫ್ಲೂ, ಸ್ವೈನ್ ಫ್ಲೂ ಜ್ವರ. ಎಮು ಅಂದರೆ ಒಂದು ಪಕ್ಷಿ. ಬ್ಯೂರೋ, ಬ್ಯೂರೋ ಅಂದರೆ Central Bureau of Investigation, C B I. C B ಐಗೆ ಕನ್ನಡದಲ್ಲಿ ಏನು ಹೇಳ್ತೀವಿ ನಾವು? ಕೇಂದ್ರ
ತನಿಖಾ ದಳ.
ದಳ, ಹಾಂ, ಕೇಂದ್ರ ತನಿಖಾ ದಳ, ರೈಟ್.
ಕೇಂದ್ರ ತನಿಖಾ ದಳ.
ಸೊ ಬ್ಯೂರೋ ಅಂದರೆ ದಳ ಅಂತ ಆಗುತ್ತೆ ಆ ಲೆಕ್ಕದಲ್ಲಿ. ಓಕೆ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಮಗೆ ಇಂಗ್ಲೀಷನ್ನು ಓದಲಿಕ್ಕೆ ಬರೋದಿಲ್ವಾ? ಇಂಗ್ಲೀಷ್ ಎ ಬಿ ಸಿ ಡಿಯಿಂದ ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತೆ, ಎ ಬಿ ಸಿ ಡಿನೂ ಬರೋದಿಲ್ವಾ? ನಿಮಗೆ ಇಂಗ್ಲೀಷನ್ನು ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನನ ಅಳವಡಿಸ್ಕೋಬೇಕು. ಹೇಗೆ, ಯಾರು ಹೇಳ್ಕೊಡ್ತಾರೆ ಅದನ್ನು ಅಂತ ನೀವು ಇಷ್ಟು ದಿನ ತುಂಬ ಒದ್ದಾಡ್ತಿದ್ರಿ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ. ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ. ಎ ಬಿ ಸಿ ಡಿನ ಹೇಗೆ ಓದಬೇಕು ಮತ್ತು ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ. ಓಕೆ, ಸೊ ಈ ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ. ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ. ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವಿಡಿಯೋಸ್ ನೋಡಿದ್ರೆ ಪ್ರತಿದಿನ ಒಂದು ವಿಡಿಯೋ ಬರುತ್ತೆ. ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋನ ನೋಡಿದ್ರೆ ಸಾಕು, ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬೋದು. ಓಕೆ, ಸೊ ಹಾಗಾದ್ರೆ ಸ್ನೇಹಿತರೆ, ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಿಮ್ಗೆ ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಓಕೆ, ಸೊ ಹಾಗಾದ್ರೆ ವಿಡಿಯೋ ಹೋಗೋಣ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು. ಚೂ, ಇದು ಚೂ, ಇದು ಎರಡು ಥರ ಹೇಳ್ಬೋದು, ನ್ಯೂ ಅಥವಾ ನೂ ಅಂತಲೂ ಹೇಳ್ಬೋದು. ಇದು ಕ್ರೂ, ಇದನ್ನು ಕ್ರಿಯು ಅಂತ ಹೇಳಂಗಿಲ್ಲ, ಬರೀ ಕ್ರೂ. ಇದು ಬ್ಲೂ ಅಲ್ಲ, ಬ್ಲೂ, ಬ್ಲೂ. ಸೊ ಬ್ಲೂಗೆ ಬಿ ಎಲ್ ಯು ಇ, ಇದು ಬ್ಲೂನೇ. B L U E sorry B L E W, ಇದು ಬ್ಲೂನೇ. ಇದಕ್ಕೆ ನಾವು ಹೋಮೋಫೋನ್ಸ್ ಅಂತ ಹೇಳ್ತೀವಿ. ಹೋಮೋಫೋನ್ಸ್ ಒಂದೇ ಥರ ಸೌಂಡ್ ಕೇಳಿಸುತ್ತೆ. ಹೋಮೋ ಅಂದರೆ ಒಂದೇ ಥರ, ಫೋನ್ ಅಂದರೆ ಸೌಂಡು. ಸೊ ಬ್ಲೂ, ಬ್ಲೂ, ಬ್ಲಿಯು ಅಂತ ಹೇಳಲ್ಲ ಇದನ್ನು. ಬ್ಲೂ ಮೀನಿಂಗ್ ಚೇಂಜ್ ಅಷ್ಟೇ. ಬ್ಲೂ ಅಂದರೆ ಬಣ್ಣ, ನೀಲಿ ಬಣ್ಣ. ಬ್ಲೂ ಅಂದರೆ ಗಾಳಿ ಬೀಸಿದ ಅಥವಾ ಹೊಡೆತ, ಅದಕ್ಕೆ ಬ್ಲೂ, ಬ್ಲೋ, ಬ್ಲೂ, ಬ್ಲೋನ್ ಅಂತ ಬರುತ್ತೆ. ಓಕೆ, ಸೊ ಇದು ಫ್ಲೂ.
ಫ್ಲೂ. ಇಲ್ಲಿ ನೋಡಿ ಇ ಡಬ್ಲ್ಯೂ ಇದೆ, view, view, review, preview. You ಬರುತ್ತೆ, ಉ ಬರುತ್ತೆ, ಆದರೆ ಯು ಅನ್ನೋ ಅಕ್ಷರ ಬರೋದಿಲ್ಲ. ಏನು ಬರೋದಿಲ್ಲ? ಯು ಅನ್ನೋ ಸೌಂಡ್ ಬರುತ್ತೆ, ಉ ಅಂತ ಸೌಂಡ್ ಬರುತ್ತೆ, ಆದರೆ ಯು ಅನ್ನೋ ಅಕ್ಷರ ಬರೋದಿಲ್ಲ. ಓಕೆ, ಹಾಗೆ ಡಬಲ್ ಓನು ಬರೋದಿಲ್ಲ. ಡಬಲ್ ಓ, ಉ ಅಂತ ನೀವು ಡಬಲ್ ಓ ಅಲ್ಲಿ ಎಂಡ್ ಆಗುತ್ತೆ, ಇಲ್ಲ, ಡಬಲ್ ಓ ಅಲ್ಲಿ ಒಂದು ಎರಡು ಮೂರು ಪದಗಳು ಬರುತ್ತೆ ಅಷ್ಟೇ, ಜಾಸ್ತಿ ಬರೋದಿಲ್ಲ. ಓಕೆ, ಬಟ್ ಎಕ್ಸೆಪ್ಷನ್ಸ್, ಎಕ್ಸೆಪ್ಷನ್ಸ್ ಅಂತ ಇದೆ. ಎಕ್ಸೆಪ್ಷನ್ ಅಂದರೆ ಏನು? ಹೊರತುಪಡಿಸಿ, ಹೊರತುಪಡಿಸುವುದು ಅಂದರೆ ಈ ಅಕ್ಷ ಈ ಪದಗಳು ಬಿಟ್ಟು ಬೇರೆ ಇನ್ಯಾವುದೇ ಪದಗಳಲ್ಲಿ ಯು ಕೊನೆಯಲ್ಲಿ ಬರಲ್ಲ. ಈ ಯಾವ ಪದಗಳು? ಯು, ನೀನು, flu, emu, bureau, menu, plateau, Plato, lieu ಅಥವಾ ಲ್ಯೂ. ಸೊ ಈ ಪದಗಳು ಬಿಟ್ಟು ನಿಮಗೆ ಬೇರೆ ಪದಗಳು ಅದರ ಕೊನೆಯಲ್ಲಿ ಡಬ್ಲ್ಯೂ ಸಾರಿ you ಬರೋದಿಲ್ಲ. Okay, that is what the rule says.
Sir, ಅದು ಎಮೋ ಮೋ ಆಗ್ಬೇಕಾಗುತ್ತೆ ಸರ್.
ಹಾಂ, ಎಮು, ಉ, ಎಮು, ಎಮ ಅಂತ ಬರೆದಿದ್ದಲ್ಲ. So you, flu, emu, bureau, menu, plateau, lieu. You ಬಳಸ್ತೀವಿ. ಫ್ಲೂ, ಫ್ಲೂ ಅಂದರೆ ಕಾ ಜ್ವರ, ಬರ್ಡ್ ಫ್ಲೂ, ಸ್ವೈನ್ ಫ್ಲೂ, ಜ್ವರ. ಎಮು ಅಂದರೆ ಒಂದು ಪಕ್ಷಿ. ಬ್ಯೂರೋ, ಬ್ಯೂರೋ ಅಂದರೆ Central Bureau of Investigation, C B I. C B ಐಗೆ ಕನ್ನಡದಲ್ಲಿ ಏನು ಹೇಳ್ತೀವಿ ನಾವು? ಕೇಂದ್ರ
ತನಿಖಾ
ದಳ. ಹಾಂ, ಕೇಂದ್ರ ತನಿಖಾ ದಳ, ರೈಟ್.
ಕೇಂದ್ರ ತನಿಖಾ.
ಸೊ ಬ್ಯೂರೋ ಅಂದರೆ ದಳ ಅಂತ ಆಗುತ್ತೆ ಆ ಲೆಕ್ಕದಲ್ಲಿ. ಓಕೆ, ಸೊ ಮೆನ್ಯೂ, ಮೆನ್ಯೂ ಅಂದರೆ ಗೊತ್ತು ನಿಮಗೆ. ಪ್ಲೇಟೋ, ಪ್ಲೇಟೋ ಅಂದರೆ ಡೆಕ್ಕನ್ ಪ್ಲೇಟೋ, ಅದು ಜಾಗ್ರಫಿಯಲ್ಲಿ ಬರೋದು. ಲಿಯು, ಲಿಯು ಅಂದರೆ ಇನ್ಸ್ಟೆಡ್, ಅದರ ಬದಲು ಅಂತ ಆಗುತ್ತೆ. ಓಕೆ, ಮೀನಿಂಗ್ ಏನು ಬೇಡ, ಬಟ್ ವರ್ಡ್ಸ್ ವರ್ಡ್ಸ್ ನಾವು ಇದು ಕಾಮನ್ ಆಗಿ ಎಲ್ಲ ವರ್ಡ್ಸು ಬಳಸ್ತೀವಿ ಕಾಮನ್ ಆಗಿ. ಓಕೆ, ಸೊ ಇದರಲ್ಲಿ ನೀವು ಯು ಹಾಕಲೇಬೇಕು ಕೊನೆಗೆ. ಯು ಹಾಕದೇ ಇದ್ದರೆ ಅದ್ರದ್ದು ಮೀನಿಂಗ್ ಚೇಂಜ್ ಆಗುತ್ತೆ.
ಇಲ್ಲಿ ಯು ಹಾಕದೇ ಇದ್ದರೆ ಅದು ಏನೂ ಇರೋದಿಲ್ಲ. ಓಕೆ, why O U ಅಥವಾ ನಾನು ನೀನು ಅಂತ ಬರೆಯೋಕ್ಕೆ ನೀವು why you ಹಾಕಂಗಿಲ್ಲ, ವೈ ಒ ಯುನೇ ಹಾಕಬೇಕು. ಮ್ಯೂಟ್ ಮಾಡ್ಕೊಳ್ಳಿ. ಓಕೆ, ಮ್ಯೂಟ್ ಮ್ಯೂಟ್ ಮಾಡ್ಕೊಳ್ಳಿ. ಓಕೆ, ಗೊತ್ತಾಯ್ತಲ್ಲ ಎಲ್ರಿಗೂ? ಸೊ ಫಸ್ಟ್ ರೂಲೇ ನಿಮಗೆ ಜೆ ಐ ವಿ ಯು, ಇದನ್ನು ನೆನ್ಪಿಟ್ಕೊಳ್ಳಿ, ಜಿ ವು ಅಂತ ನೆನ್ಪಿಟ್ಕೊಳ್ಳಿ. ಯಾವುದೇ ಪದ ಇಂಗ್ಲೀಷಲ್ಲಿ ಜಿ ವು ಅಲ್ಲಿ ಎಂಡ್ ಆಗಲ್ಲ, ಜೆ ಎಲ್ ಎಂಡ್ ಆಗಲ್ಲ, I L end ಆಗಲ್ಲ, ವಿ ಎಲ್ ಎಂಡ್ ಆಗಲ್ಲ, ಯು ಎಲ್ ಎಂಡ್ ಆಗಲ್ಲ. I L end ಆಗುತ್ತೆ, ಅದಕ್ಕೆ ಎಕ್ಸ್ ಎಕ್ಸೆಪ್ ಎಕ್ಸೆಪ್ಷನ್ಸ್ ಇದೆ. ಓಕೆ, ಸೊ which is ಒಂದಷ್ಟು ವರ್ಡ್ಸು ಎಕ್ಸೆಪ್ಷನ್ಸ್ ಇದೆ. ಯು ಅಲ್ಲೂ ಎಂಡ್ ಆಗುತ್ತೆ, ಆ ವರ್ಡ್ಸಿಗೆ ಎಕ್ಸೆಪ್ಷನ್ಸ್ ಇದೆ ಹೊರತುಪಡಿಸಿ ಜೆಗೆ ಎಕ್ಸೆಪ್ಷನ್ಸ್ ಇಲ್ಲ, ಆಮೇಲೆ ವಿಗೆ ಎಕ್ಸೆಪ್ಷನ್ಸ್ ಇಲ್ಲ. ಅರ್ಥ ಆಗ್ತಿದೆಯಲ್ಲ? ಓಕೆ, ಸೊ ಇದನ್ನು ಇನ್ನೊಂದು ಸಲ ನೋಡೋಣ. ಸೊ ನಾನೇನು ಹೇಳಿದೆ ನಿಮಗೆ, ಜೆ ಅಲ್ಲಿ ಎಂಡ್ ಆಗಲ್ಲ ಅಂತ ಹೇಳಿದೆ. ಇದು ಲಾರ್ಜ್, ಚಾರ್ಜ್, ಬಾರ್ಜ್, ಜೆ ಶಬ್ದ ಇದೆ ಆದರೆ ಅಕ್ಷರ ಇಲ್ಲ. Edge, bridge, bridge, age, cage, page, huge, rage, knowledge, hodge, badge. J ಶಬ್ದ ಇದೆ ನೋಡಿ. ಇದೇ ಶಬ್ದಕ್ಕೂ ಮತ್ತು ಅಕ್ಷರಕ್ಕೂ ವ್ಯತ್ಯಾಸ ಇರೋದು ಇದೇನೆ. ಅದಕ್ಕೆ ನಾವು ಶಬ್ದದ ಮೇಲೆ ಫೋಕಸ್ ಮಾಡೋದು ಅಂತ ಹೇಳಬೇಕು. Okay, village, message, vintage, image, hinge, image.
ಸರಿ.
ಯಾ ಹೇಳಿ ಯಾರಾದರೂ?
ಸರ್, ಇದರಲ್ಲಿ ಜಾಗೆ ಸೌಂಡ್ ಡಿ ಇದೆ ಅಲ್ಲ, ಮತ್ತೆ ಇದ್ರಲ್ಲೆಲ್ಲ ಯಾಕಿಲ್ಲ ಸರ್?
ಯಾವುದು ಯಾವುದ್ರಲ್ಲಿ
ಇದು ನಾಲೆಜ್ ಅದ್ರಲ್ಲೆಲ್ಲ ಡಿ ಇದೆ ಅಲ್ಲ?
ನಾಲೆಜ್ ಇದೆ ಅಲ್ಲ ಸರ್, ನಾಲೆಜ್ ಜಡ್ಜ್ ಎಲ್ಲ ಡಿ ಯಾಕೆ ಬರ್ತಾ ಇದೆ ಅಂತ ಕೇಳ್ತಾ ಇದ್ದಾರೆ ಮೇಡಮ್ ಅವರು.
ಜಡ್ಜ್ ಹಾಂ.
ಅದು ಫೋನೋಗ್ರಾಮ್ ಅಲ್ರಿ.
ಫೋನೋಗ್ರಾಮ್ ಹೇಳಿದ್ದೀನಲ್ಲ ನಾನು, ಡಿ ಜಿ ಅಲ್ಲ. ನೀವು ಜೆ ಯಾಕೆ ಬರ್ತಾ ಇಲ್ಲ ಅಂತ ಕೇಳಿ. ಜೆ ಇದೆಯಾ ಇಲ್ವಾ ಏನು ಕೇಳಿದೆ ನನಗೆ ಪ್ರಶ್ನೆನೇ ಅರ್ಥ ಆಗಿಲ್ಲ.
ಸರ್, ನಾಲೆಜ್ ಅಂತ ಇದೆ ಅಲ್ಲ ಸರ್.
ಜಿ ಬಂದ್ರೆ ಜ ಅಲ್ಲ ಸರ್?
ಒಂದು ನಿಮಿಷ ಒಂದು ನಿಮಿಷ ಯಾರಾದರೂ ಒಬ್ರು ಕೇಳಿ. ಹಾಂ, ಯಾರು ಕೇಳ್ತಾ ಇರೋದು?
ಹಾಂ ಸರ್, ನಾನೇ
ಸರಳ ಸರ್.
ಸರಳ ಹೇಳಿ.
ಕೇಳ್ಬಿಡ್ತೀನಿ ಸರ್. ಈಗ
ಸರಳ ಸರಳ ಕೇಳಿ.
ಅವರು ಏನು ಹೇಳ್ತಾ ಇದ್ದಾರೆ, ಈಗ ಜಡ್ಜ್ ಅಂತ ಇದೆ, ಜಡ್ಜ್, ಆದರೆ ಜೆ ಯು ಡಿ ಯಾಕೆ ಬರ್ತಾ ಇದೆ ಅಂತ ಕೇಳ್ತಾ ಇದ್ದಾರೆ ಸರ್ ಅವರು.
ಅಲ್ಲ, ಅವ್ರು ಕೇಳಲಿ ಒಂದು ನಿಮಿಷ, ನನಗೆ ಅವ್ರು ಕೇಳಿದ್ದು ಕೇಳಿಸ್ಲಿಲ್ಲ. ಅಲ್ಲ, ಅವ್ರು ಕೇಳಿದ್ದು ನನಗೆ ಕೇಳಿಸ್ಲಿಲ್ಲ, ಕೇಳಿ ಇನ್ನೊಂದು ಸಲ ಸರಳ.
ಹಾಂ, ಅವ್ರು ಹೇಳಿದ್ರಲ್ಲ ಅದೇ ಸರ್. ಅಂದ್ರೆ ಇದ್ರಲ್ಲೆಲ್ಲ ಡಿ ಇಲ್ವಲ್ಲ, ಇದ್ರಲ್ಲಿ ಮಾತ್ರ ಡಿ ಇದೆ.
ಹಾಂ, ಓಕೆ, ಇದರಲ್ಲಿ ಡಿ ಇದೆ, ಇದರಲ್ಲಿ ಡಿ ಇಲ್ಲ ಅಂತಲ್ವಾ?
ಜಡ್ಜ್ ಅದ್ರಲ್ಲೆಲ್ಲ ಬ್ರಿಡ್ಜ್. ಹಾ, ಹೌದು ಸರ್.
ಹಾಂ, ಡಿ ಯಾಕೆ ಡಿ ಇದರಲ್ಲಿ ಇದೆ ಅದರಲ್ಲಿ ಇಲ್ಲ ಅಂತಲ್ವಾ? ಎಸ್ ಎಸ್ ಓಕೆ, ಕ್ವಶನ್ ಹೌದು. ಬಟ್ ಇದು ಡಿ ಇದರಲ್ಲಿ ಇದೆ, ಅದರಲ್ಲಿ ಇಲ್ಲ ಅನ್ನೋದೇ ಸತ್ಯ. ಅದು ಯಾಕಿದೆ ಯಾಕಿಲ್ಲ ಅನ್ನೋದಕ್ಕೆ ನಾವು ತುಂಬ ಡೀಪಾಗಿ ಹೋಗಬೇಕಾಗುತ್ತೆ, ಅದರ ಅವಶ್ಯಕತೆ ಇಲ್ಲ. ಈಗ ನಾಲೆಜ್ ಅಂತ ಹೇಳಿದಾಗ ಈಗ ಇದು phonogram actually, D G E phonogram ತಾನೆ.
ಡಿ ಜಿ ಫೋನೋಗ್ರಾಮ್ ನಿಮ್ಗೆ ಹೇಳ್ಕೊಟ್ಟಿದ್ವಿ. ಸೊ ಡಿ ಜಿಲಿ ಬರುವಂಥ ಪದಗಳು ಒಂದಷ್ಟು ನಾನು ಹೇಳಿದ್ದೀನಿ. ಆ ವರ್ಡ್ಸು ನೀವು ಪದೇ ಪದೇ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ಅಲ್ಲಿ ಡಿ ಜಿ ಇ ಹಾಕಬೇಕು, ಅಲ್ಲಿ ಬರೀ ಜಿ ಇ ಹಾಕುವಾಗಿಲ್ಲ ಅಂತ. ಓಕೆ, ಸೊ ಬರೀ ಜಿ ಇ ಬರುವಂಥದ್ದು ನೆಕ್ಸ್ಟ್ ಬರುತ್ತೆ ನಿಮಗೆ. ಜಿ ಇ ಮತ್ತು ಜಿ ಇ ಬಂದಾಗ ಜ ಹೇಳಬೇಕು, ಗ ಹೇಳಬೇಕು. ಅಲ್ಲಿ ಒಂದಷ್ಟು ವರ್ಡ್ಸ್ ನಿಮಗೆ ಬರೀ ಜಿ ಎಲ್ ಬರುವಂಥದ್ದೇ ಇರುತ್ತೆ. ಓಕೆ, ಸೊ ಇಲ್ಲಿ ಡಿ ಜಿ ಇ ಇದೆ, ಅಲ್ಲಿ ಜಿ ಇಲ್ಲ ಅನ್ನೋದಕ್ಕೆ ರೀಸನ್ ಏನೂ ಇಲ್ಲ, ಅನ್ನೋದಕ್ಕೆ ಕಾರಣ ಇರ್ಬೋದು, ಬಟ್ ಅಷ್ಟೊಂದು ಡೀಪಾಗಿ ಹೋಗೋ ಅವಶ್ಯಕತೆ ಇಲ್ಲ, ಅದು ರಿಸರ್ಚ್ ಮಾಡಬೇಕಾಗುತ್ತೆ. ಓಕೆ, ಸೊ ಇನ್ಫ್ಯಾಕ್ಟ್ ಅದರಲ್ಲಿ ಅಷ್ಟು ಇದು ಇಲ್ಲ, ನಾನು ಎಲ್ಲ ರಿಸರ್ಚ್ ಮಾಡಿನೇ ನಾನು ಒಂದು ಇದಕ್ಕೆ ಬಂದಿರೋದು. ಲೈಕ್ ನಾನು ಆ ಥರ ಕನ್ಕ್ಲೂಡ್ ಮಾಡೋದು ಏನಕ್ಕೆ ಅಂದರೆ, ಓಕೆ ಇದೆ ಇರ್ಬೋದು, ಬಟ್ ಅಷ್ಟು ಡೀಪಾಗಿ ಹೋಗೋ ಅವಶ್ಯಕತೆ ಇಲ್ಲ. ಇನ್ನು ಕೆಲವುದಕ್ಕೆ ರಿಸರ್ಚೇ ಇರೋದಿಲ್ಲ. ಎಲ್ಲ English teachers, foreign English teachers ಎಲ್ಲ ಹೇಳೋದು, ಇಂಗ್ಲೀಷ್ ಎಕ್ಸ್ಪರ್ಟ್ಸು ಹೇಳೋದು ಅದೇನೆ. ಕೆಲವುದಕ್ಕೆ ಪ್ಯಾಟರ್ನ್ ಇರಲ್ಲ, ಕೆಲವುದಕ್ಕೆ ರೀಸನ್ಸ್ ಇರೋದಿಲ್ಲ. ಬಟ್ ಇದರಲ್ಲಿ ಈ ಥರ ಡಿ ಜಿ ಇದೆ, ಅದು ಯಾ ಸಿ ರೀಸನ್ ಯಾಕೆ ಅನ್ನೋದಕ್ಕೆ ಕಾರಣ ಏನೂ ಇಲ್ಲ. ಭಾಷೆ ಅನ್ನೋದು ನಾನು ಮೊದಲಿಂದನೂ ಹೇಳಿದ್ದೀನಿ, ಭಾಷೆ ಅನ್ನೋದು ತಲತಲಾಂತರಗಳಿಂದ ಅದು ವಿಕಾಸಗೊಳ್ತಾ ಬರುತ್ತೆ. ಸೊ ಎವಲ್ಯೂಷ್ ಎವಲ್ಯೂಷನ್ ಆಗಿದೆ ಭಾಷೆ ಅನ್ನೋದು. ಹಾಗಾಗಿ ಕನ್ನಡ ನಾವು ಇವಾಗ ಹೆಂಗೆ ಮಾತಾಡ್ತಿದ್ದೀವಿ ಹಾಗೆ ನಾವು ಮುಂಚೆ ಮಾತಾಡ್ ಹಾಗೆ ಒಂದು ಐವತ್ತು ವರ್ಷ, ಒಂದು ನೂರು ವರ್ಷಗಳ ಹಿಂದೆನೋ ಅಥವಾ ಒಂದು ಇನ್ನೂರು ವರ್ಷಗಳ ಹಿಂದೆನೋ, ಅಥವಾ ಕನ್ನಡ ಯಾವಾಗಿಂದ ಶುರು ಆಯಿತು ಹಳಗನ್ನಡದಲ್ಲಿ ಎಲ್ಲ ತುಂಬ ಚೇಂಜಸ್ ಇರುತ್ತೆ. ಇಂಗ್ಲೀಷಲ್ಲಿ ಎಷ್ಟೋ ಇಂಗ್ಲೀಷಲ್ಲಿ ಪ್ರೊನೌನ್ಸಿಯೇಷನ್ ಚೇಂಜ್ ಆಗಿದೆ ಬಿಟ್ಟರೆ ಅಕ್ಷರಗಳು ಹಾಗೆ ಇದೆ, ಲಿಪಿ ಅಕ್ಷರಗಳು ಬರವಣಿಗೆ ಎಲ್ಲ ಹಾಗೆ ಇದೆ, ಅದು ಯಾವುದು ಚೇಂಜ್ ಮಾಡಿಲ್ಲ, ಅದು ಚೇಂಜ್ ಮಾಡೋಕ್ಕೆ ಹೋಗಿಲ್ಲ. ಅರ್ಥ ಆಯ್ತಾ? ಮುಂಚೆ ಹಳಗನ್ನಡದಲ್ಲಿ ಹಳೆ ಇಂಗ್ಲೀಷಲ್ಲಿ ಡಿನ ಸೇರಿಸ್ಬಿಟ್ಟು ಹೇಳ್ತಾ ಇದ್ರು, ಈಗ ಹೇಳ್ತಾ ಇಲ್ಲ, ಅಷ್ಟೇ ವ್ಯತ್ಯಾಸ. ಓಕೆ, ಸೊ ನೀವು ಒಂದು ನಾನೊಂದು ಪದ ಹೇಳಿದಾಗ ನಾಲೆಜ್ ನಾಲೆಜ್ ಅಂತ ಹೇಳ್ತೀನಿ, ಅಲ್ಲಿ ನಾಲ್ ನೀವು ಈ ಥರ ಬರಿಬೋದು. ನಾಲೆಜ್ ಅಂತ ಹೇಳಿದ್ರೆ ಎನ್ ನ, ಫಸ್ಟ್ ಅಕ್ಷರ ಏನು ನ, ಎರಡನೇ ಅಕ್ಷರ ಏನು ಆ, ಮೂರನೇ ಅಕ್ಷರ ಲೆ ಲ್, ನಾಲ್ಕನೇ ಅಕ್ಷರ ಎ, ನಾಲೆಜ್. ಇದು ನಾಲೆಜೇ ತಾನೆ, ನಾಲೆಜ್. ಬಟ್ ಇಲ್ಲಿ ನಿಮಗೆ ಒಂದು ರೀಲ್ ರೂಲ್ ಗೊತ್ತು, ಜೆ ಹಾಕಂಗಿಲ್ಲ, ನಾನು ಜಿ ಇ ಹಾಕಬೇಕು. ಹಾಗಾದರೆ ನಾಲೆಜ್. ಓಕೆ, ಸೊ ಈ ಥರ ಹಾಕ್ತೀರಿ ಅಂತ ಇಟ್ಕೊಳ್ಳಿ. ಅವಾಗ ಏನಾಗುತ್ತೆ ಅಂದರೆ ಇನ್ನೊಂದು ರೂಲ್ ಇದೆ ಇದಕ್ಕೆ. ಎಲ್, ಈಗ ಇಲ್ಲಿ ಕಾನ್ಸನೆಂಟ್ ಇದೆ, ಇಲ್ಲಿ ಇದು ವೊವೆಲ್ ಇದೆ, ಇಲ್ಲಿ ಕಾನ್ಸನೆಂಟ್ ಇದೆ, ಇಲ್ಲಿ ವೊವೆಲ್ ಇದೆ. ಈಗ ಇ ಬಂದು ಒಂದು ಕಾನ್ಸನೆಂಟ್ ಬಂದು ಮತ್ತೆ ಇ ಬಂದರೆ ಈ ಇ ಏನಾಗುತ್ತೆ, ನಾವು ಇದಿದು ಯಾವುದು ಲಾಂಗ್ ಇ ಆಗುತ್ತೆ, ಇ ಅಂತ ಆಗುತ್ತೆ, ಇ ಅಂತ ಹೇಳಬೇಕು. ಹಾಗಾಗಿ ಇದನ್ನು ನೀವು ನಾಲೆಜ್ ಅಂತ ಹೇಳಂಗಿಲ್ಲ, ನಾಲೀಜ್ ಆಗುತ್ತೆ, ಇದು ನಾಲೀಜ್ ಆಗುತ್ತೆ, ನಾಲೀಜ್. ಅದಕ್ಕೋಸ್ಕರ ನೀವು ಎಜ್ ಅಂತ ಹೇಳಬೇಕಾ, ಎಜ್ ಅಂತ ಬರಬೇಕಾ, ಅಲ್ಲಿ ನಿಮಗೆ ಡಿ ಜಿ ಇ ಇರುತ್ತೆ. ನಾಲೆಜ್, ವೆಜ್, ಆಮೇಲೆ ಏಜ್ ಅಲ್ಲ, ನಾಲೆಜ್ ಇಲ್ಲಿದೆಯಲ್ಲ, ನಾಲೆಜ್, ವೆಜ್, ಎಜ್, ಇಲ್ಲೆಲ್ಲ ನೋಡಿ ನಿಮಗೆ ಇ ಬಂದಿದೆ, ಡಿ ಇದೆ ಅಲ್ಲಿ. ಇಲ್ಲ ಅಂದರೆ ಇದು ಈಜ್ ಆಗುತ್ತೆ, ಅದರದ್ದು ರೂಲ್ ಇದೆ, ಅರ್ಥ ಆಯ್ತಾ? ಇನ್ನು ನಾಲೆಜ್ ಕೆ ಯಾಕೆ ಹಾಕಬೇಕು ಅಂತ ಹೇಳಿದ್ರೆ, ನಾನು ಹೇಳಿದ್ನಲ್ಲ, ಇದು ಆ್ಯಕ್ಚುಲಿ ನೌಲೆಜ್ ಅಂತ ಬರುತ್ತೆ, ಅದ್ರ ಸೌಂಡ್ ಚೇಂಜ್ ಆಗುತ್ತೆ, ನೌಲೆಜ್ ಅಂತ ಬರುತ್ತೆ. ಹಾಗಾಗಿ ಅದು ಡಬ್ಲ್ಯೂ ಹಾಕೋದಲ್ಲಿ. ನಾವು ಹೇಳಬೇಕಾದ್ರೆ ನಾಲೆಜ್, ಫಾರಿನರ್ಸ್ ಕರೆಕ್ಟಾಗಿ ಹೇಳ್ಬೇಕಾದ್ರೆ ನಾಲೆಜ್, ಅದು ಸೌಂಡು ಸ್ವಲ್ಪ ಚೇಂಜ್ ಆಗುತ್ತೆ, ಹಾಗಾಗಿ ಅವರು ಡಬ್ಲ್ಯೂ ಹಾಕ್ತಾರಲ್ಲಿ. ಹಾಗಾಗಿ ಅದರದ್ದು ವರ್ಡ್ ಇದೆಯಲ್ಲ, ಆ ವರ್ಡ್ದು ಅಕ್ಷರ ರಚನೆ ಏನಿದೆ ಅದು ಶಬ್ದಕ್ಕೆ ತಕ್ಕಂತೆ ಇರುತ್ತೆ. ಈ ಕೆ ಯಾಕಿದೆ ಅಂತ ಹೇಳಿದ್ರೆ, ಕೆ ಮೊದಲು ಪ್ರೊನೌನ್ಸ್ ಮಾಡ್ತಾಯಿದ್ರು, ಆಮೇಲೆ ಅದು ಕಾಲಕ್ರಮೇಣ ಅದನ್ನು ಪ್ರೊನೌನ್ಸ್ ಮಾಡೋದು ಬಿಟ್ಟರು, ನಾಲೆಜ್ ಅಂತಲೇ ಹೇಳ್ತಾ ಇದ್ರು ಮುಂಚೆ, ಬಹಳ ಹಳೆ ಇಂಗ್ಲೀಷ್ ಅಂತ ಹೇಳಿದಾಗ. ಸೊ ಎಲ್ಲದೂ ಹಾಗೆ ಬಂದಿರೋದು, ಸೈಲೆಂಟ್ ಲೆಟರ್ಸ್ ಎಲ್ಲ ಹಾಗೆ ಸೈಲೆಂಟ್ ಆಗಿರೋದು. ಓಕೆ, ಸೊ ಡಿ ಜಿನೇ ಹಾಕ್ತಾ ಇದ್ರು, ನಾಲೆಡ್ಜ್ ಅಂತಲೇ ಹೇಳ್ತಾ ಇದ್ದಿರ್ಬೋದು, ಅದು ಈಗ ಹಿಂಗಾಗಿದೆ, knowledge ಅನುಕೂಲ ಆಗಲಿ ಅಂತ.
English words do not end with letters J I V U. ಅಂದ್ರೆ ಏನರ್ಥ?
ಅದಕ್ಕೆ ರೀಸನ್ಸು ಇದೆ.
ಇಂಗ್ಲಿಷ್ ಪದಗಳು ಜೆ I V U ಅಕ್ಷರಗಳೊಂದಿಗೆ ಕೊನೆಗೊಳ್ಳುವುದಿಲ್ಲ.
ಓಕೆ, ಸೊ ಇಲ್ಲಿ again K N O L E.
J ಅಲ್ಲಿ ಎಂಡ್ ಆಗಲ್ಲ ವರ್ಡ್, I ಅಲ್ಲಿ ಎಂಡ್ ಆಗಲ್ಲ, ವಿ ಅಲ್ಲಿ ಎಂಡ್ ಆಗಲ್ಲ, ಯು ಅಲ್ಲಿ ಎಂಡ್ ಆಗಲ್ಲ.
Sir ನಮಗೆ ಹೆಂಗೆ ಗೊತ್ತಾಗಬೇಕು ಕೆ ಹಾಕಬೇಕಾ ಡಬ್ಲ್ಯೂ ಹಾಕಬೇಕಾ ಅಂತ? ಫೋನೋಗ್ರಾಮ್ಸ್ ಇದೆ, ಫೋನೋಗ್ರಾಮಲ್ಲಿ ನಾನು ಹೇಳಿದ್ದೀನಿ ಸೈಲೆಂಟ್ ಲೆಟರ್ಸ್ ಇದೆ, ಅದೆಲ್ಲದೂ ಗೊತ್ತಿರಬೇಕು.
ಓಕೆ, ಸೊ ನೋಡೋಣ. ಹಾಗಾದ್ರೆ ಜೆ ಅನ್ನೋ ಅಕ್ಷರದ ಶಬ್ದ ಏನು?
ಜಸ್ಟ್ ನಾವು ಕೇಳಿಸ್ಕೊಂಡು ಕನ್ನಡದಲ್ಲಿ ನಾವು ಕೇಳಿಸ್ಕೊಂಡು ಬರಿತೀವಿ, ಹಂಗಾಗೋದಿಲ್ಲ ಇಂಗ್ಲೀಷ್.
ಜೆ ಅನ್ನೋ ಅಕ್ಷರದ ಶಬ್ದ ಏನು? ಜ ಅಲ್ವಾ?
ಕೇಳಿಸ್ಕೊಂಡು ಬರೆಯೋದು ನಾನು ಹೇಳಿದೆ ನಿಮಗೆ ಫಿಫ್ಟಿ ಪರ್ಸೆಂಟ್ ಮಾತ್ರ, ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್, ಜಾಸ್ತಿ ಅಂದರೆ ಸಿಕ್ಸ್ಟಿ ಪರ್ಸೆಂಟ್ ನಿಮಗೆ ಫೋನಿಕ್ಸು ಬ್ಲೆಂಡಿಂಗು ಸಪೋರ್ಟ್ ಮಾಡುತ್ತೆ.
ಹಾಗಾದ್ರೆ ಜ ಅಂತ ಪದ, ಪದದಲ್ಲಿ ಜ ಅಂತ ಅಕ್ಷರ ಬರೋದೇ ಇಲ್ವಾ? ಅಕ್ಷರ I mean ಶಬ್ದ ಬರೋದೇ ಇಲ್ವಾ? ಬರುತ್ತೆ.
Then comes the phonogram.
ಆದ್ರೆ ಜ ಅಂತ ಬಂದಾಗ ನಾವು ಯೂಸ್ ಮಾಡಬೇಕಾಗಿರೋದು ಏನು?
Phonogram ಆದಮೇಲೆ ಒಂದು ಹೆಜ್ಜೆ ಮುಂದೆ ನಿಮಗೆ phonics, so ಇದು sorry spelling rules.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ.
Spelling ರೂಲ್ಸಲ್ಲೂ ಅದು ಬಿಟ್ಟು, ಸ್ಪೆಲ್ಲಿಂಗ್ ರೂಲ್ಸ್ ಬಿಟ್ಟು ನಿಮಗೆ ಅವನು ಹೋಮೋಫೋನ್ಸ್ ಇದೆ, ಹೋಮೋಫೋನ್ಸ್ ಇದೆ, ಹೋಮೋಗ್ರಾಫ್ಸ್ ಇದೆ, ರೈಟ್?
ಸ್ನೇಹಿತರೆ, ನಿಮಗೆ ಇಂಗ್ಲಿಷನ್ನ ಓದಲಿಕ್ಕೆ ಬರೋದಿಲ್ವಾ? ಇಂಗ್ಲಿಷ್ ಎ ಬಿ ಸಿ ಡಿಯಿಂದ ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತೆ, ಎ ಬಿ ಸಿ ಡಿನೂ ಬರೋದಿಲ್ವಾ?
ಸೊ ಇದು ಆಮೇಲೆ ಎಲ್ಲ ಎಲ್ಲ ಕಲ್ತ್ರೂ ನಿಮಗೆ ನೈಂಟಿ ಪರ್ಸೆಂಟ್ ಮಾತ್ರ ರಿಸಲ್ಟ್ ಸಿಗುತ್ತೆ.
ನಿಮಗೆ ಇಂಗ್ಲಿಷನ್ನ ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನನ ಅಳವಡಿಸ್ಕೋಬೇಕು. ಹೇಗೆ, ಯಾರು ಹೇಳ್ಕೊಡ್ತಾರೆ ಇದನ್ನ ಅಂತ ನೀವು ಇಷ್ಟು ದಿನ ತುಂಬಾ ಒದ್ದಾಡ್ತಿದ್ರಿ ಅನ್ಸುತ್ತೆ.
ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬೇಕು ಅಂದರೆ I P A, right?
ಸೊ ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ. ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ.
So this is the procedure.
A B C ಡಿನ ಹೇಗೆ ಓದಬೇಕು ಮತ್ತೆ ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ. ಓಕೆ, ಸೊ ಈ ವಿಡಿಯೋವನ್ನ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ.
Okay, ಈಗ ಇದಾಯಿತು.
ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ.
ಇದರಲ್ಲಿ ನೀವು ಇದರಲ್ಲಿ ಕಲ್ತು ಈ ವರ್ಡ್ಸನ್ನು ನೀವು ಪ್ರಾಕ್ಟೀಸ್ ಮಾಡಬೇಕಷ್ಟೇ.
ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ.
ಪ್ರಾ ವರ್ಡ್ಸನ್ನು ಪ್ರಾಕ್ಟೀಸ್ ಹೇಗೆ ಮಾಡ್ತೀರಾ?
ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವಿಡಿಯೋಸ್ ನೋಡಿದ್ರೆ ಪ್ರತಿದಿನ ಒಂದು ವಿಡಿಯೋ ಬರುತ್ತೆ.
ವರ್ಡ್ಸನ್ನು ಓದೋಕ್ಕೆ ಬರುತ್ತೇನೋ, ಆದರೆ ಪ್ರಾಕ್ಟೀಸ್ ಹೇಗೆ ಮಾಡ್ತೀರಾ?
ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋನ ನೋಡಿದ್ರೆ ಸಾಕು, ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬಹುದು.
ಲೈಕ್ ಪ್ರಾಕ್ಟೀಸ್ ಅಂದರೆ ಅದು ಬರ್ಕೋಬೇಕು.
ಓಕೆ, ಸೊ ಹಾಗಾದ್ರೆ ಸ್ನೇಹಿತರೆ, ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ.
ಈ ವರ್ಡ್ಸಲ್ಲಿ ಜೆ ಬರೋದಿಲ್ಲ, ಈ ವರ್ಡಲ್ಲಿ ಇದು ಬರೋದಿಲ್ಲ, ಅದು ಕರೆಕ್ಟಾಗಿ ನೀವು ಮನದಟ್ಟು ಮಾಡ್ಕೋಬೇಕು.
ನಿಮ್ಗೆ ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಓಕೆ, ಸೊ ಹಾಗಾದ್ರೆ ವಿಡಿಯೋ ಹೋಗೋಣ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ.
ಓಕೆ, ಸೊ ಈ ವರ್ಡ್ಸ್ದು ಪ್ರೊನೌನ್ಸಿಯೇಷನ್ ನಾಳೆ ಕಳಿಸ್ತೀನಿ ನಾನು ನಿಮಗೆ.
ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ
See you in the next class. Good night everyone.
Sir, photo ಹಾಕಿ ಸರ್.
ಕಲಿಯಬಹುದು.
Good night.
ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ.